ಎಲ್ರಿಗೂ ನಮಸ್ಕಾರ, ಸೃಷ್ಟಿ ಸ್ಟೈಲ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಯೂಸ್ಫುಲ್ ಆಗಿರುವಂಥ ಕಿಚನ್ ಟಿಪ್ಸ್ನ ಹೇಳ್ಕೊಡ್ತಾ ಇದ್ದೀನಿ, ಬನ್ನಿ ನೋಡೋಣ. ಹಾಗೆ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ, ಇಷ್ಟ ಆದರೆ ಪ್ಲೀಸ್ ಲೈಕ್ ಹಾಗೆ ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಬನ್ನಿ ನೋಡೋಣ. ಮೊದಲನೇ ಟಿಪ್ಸ್ ನೋಡಿ, ನಾವು ಚಪಾತಿನ ಈ ರೀತಿ ಒಂದು ಮಣೆ ಮೇಲೆ ಮಾಡ್ತೀವಲ್ವ, ಡೈರೆಕ್ಟಾಗಿ ಇಟ್ಟು ಮಣೆ ಮೇಲೆ ಮಾಡ್ತೀವಿ. ಇದರಿಂದ ಹಿಟ್ಟು ಕೂಡ ಜಾಸ್ತಿ ಬೀಳುತ್ತೆ. ಮನೇನೂ ಕ್ಲೀನ್ ಮಾಡಿ ಹಾಗೆ ಕೆಳಗಡೆ ಟೈಲ್ಸ್ ಕೂಡ ಕ್ಲೀನ್ ಮಾಡಬೇಕಾಗತ್ತೆ. ಒಬ್ಬೊಬ್ಬರಿಗೆ ಕೆಲಸ ಇರುತ್ತೆ. ಟೈಮ್ ಸೇವ್ ಮಾಡಬೇಕಂದ್ರೆ ಈ ರೀತಿಯಾಗಿ ಒಂದು ಬಟ್ಟೆನ ತಗೊಂಡು ಅದರ ಮೇಲೆ ಮಣೆನ ಇಟ್ಟು ಚಪಾತಿ ಮಾಡೋದ್ರಿಂದ ತುಂಬ ಈಸಿ ಆಗುತ್ತೆ. ಹಾಗೆ ಚಪಾತಿ ಮಾಡೋದಾದಮೇಲೆ ಬಟ್ಟೆನ ತೆಗೆದ್ಬಿಟ್ಟು ಹಿಟ್ಟನ್ನು ಕ್ಲೀನ್ ಮಾಡಿಬಿಟ್ರೆ ಟೈಮ್ ಕೂಡ ಸೇವ್ ಆಗುತ್ತೆ, ಕ್ಲೀನಾಗೂ ಇರುತ್ತೆ. ನೆಕ್ಸ್ಟ್ ಟಿಪ್ಸು, ಮನೆಯಲ್ಲಿ ಈ ರೀತಿ ಸಕ್ಕರೆ ಮತ್ತು ಕಾಳುಗಳಿಗೆ ಬೇಗನೆ ಇರುವೆಗಳು ಮತ್ತು ಹುಳಗಳಾಗೋ ಚಾನ್ಸು ಜಾಸ್ತಿ ಇರುತ್ತೆ. ಅದಕ್ಕೆ ಈ ಟಿಪ್ಸ್ನ ಉಪಯೋಗಿಸಿ, ಬೇಗ ಆಗೋದಿಲ್ಲ ಹುಳಗಳು. ಒಂದು ನಾಲ್ಕಷ್ಟು ಲವಂಗನ ತಗೊಂಡು ಈ ರೀತಿ ಡಬ್ಬದಲ್ಲಿ ಹಾಕಿ ತೆಗೆದು ಇಟ್ಬಿಟ್ರೆ ಬೇಗ ಮತ್ತು ಹುಳಗಳು ಆಗೋದಿಲ್ಲ, ಇರುವೆಗಳು ಬಂದು ಹತ್ಕೊಳ್ಳೋದಿಲ್ಲ. ತುಂಬಾ ಯೂಸ್ಫುಲ್ ಆಗುತ್ತೆ, ಒಂದ್ಸಲ ಟ್ರೈ ಮಾಡಿ ನೋಡಿ. ಇವಾಗ ನೆಕ್ಸ್ಟ್ ಟಿಪ್ಸು, ನೈಟು ಊಟ ಆದಮೇಲೆ ಮತ್ತು ಅಡುಗೆ ಮಿಕ್ಕಿರುತ್ತಲ್ವ, ಫ್ರಿಜ್ಜಲ್ಲಿ ಇಟ್ಬಿಡ್ತೀವಿ. ಸೊ ಸ್ವಲ್ಪ ಅನ್ನ ಅಥವಾ ಚಪಾತಿ ಆಗಿರಲಿ ಅಥವಾ ನೀವು ಏನೇ ಅಡುಗೆ ಮಾಡಿದರೆ ಸ್ವಲ್ಪ ಮಿಕ್ಕಿದರೆ ಒಂದು ಬೌಲಲ್ಲಿ ಅಥವಾ ಒಂದು ಪ್ಲೇಟಲ್ಲಿ ತೆಗೆದು ನಾವು ಸ್ಟವ್ ಮೇಲೆ ಇಡೋದ್ರಿಂದ ತುಂಬ ಒಳ್ಳೆಯದು. ಯಾಕಂದರೆ ತಾಯಿ ಅನ್ನಪೂರ್ಣೇಶ್ವರಿ ಸದಾ ನಮ್ಮ ಮನೆಯಲ್ಲಿ ನೆಲೆಸ್ತಾಳೆ ಅನ್ನೋ ಒಂದು ನಂಬಿಕೆ ಇದೆ. ಇವಾಗ ನೆಕ್ಸ್ಟ್ ಟಿಪ್ಸು, ಈ ರೀತಿಯಾಗಿ ವೇಸ್ಟೇಜ್ ಬಾಟ್ಲನ್ನ ತಗೊಂಡು ಈ ರೀತಿ ಕಟ್ ಮಾಡಿಕೊಂಡು ತೊಗೊಂಡಿದ್ದೀನಿ. ಇದನ್ನು ನಾವು ಪಾತ್ರೆ ತೊಳೆಯುವಂಥ ಸೋಪ್ ಅಥವಾ ಲಿಕ್ವಿಡ್ನ ಇದರಲ್ಲಿ ತೆಗೆದಿಟ್ಕೊಂಡು ಈ ರೀತಿಯಾಗಿ ಒಂದು ಹುಕ್ಕಿಗೆ ಹಾಕ್ಬಿಟ್ರೆ ಆಯಿತು. ಈ ವಿಡಿಯೋ ನಿಮ್ಗೆ ಯೂಸ್ಫುಲ್ ಅನಿಸಿದ್ರೆ, ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.